ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ತಮ್ಮೇಲೆ ನೋಡ್ದಂಗೆ ನಿಮಗೆ ಗೊತ್ತಾಗಿರ್ಬೋದು ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ. ಹೌದು, ಈ ವಿಚಾರ ಸುಮಾರಷ್ಟು ನಮ್ಮ ಲೈಫ್ ಅಂತ ಅಲ್ಲ, ಪ್ರತಿಯೊಂದು ದಿನನಿತ್ಯ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅನುಭವ ಆದಂತಹ ಒಂದು ವಿಚಾರನೇ ನಾನು ಹಿಡ್ಕೊಂಡು ವಿಡಿಯೋ ಮೂಲಕ ಅದನ್ನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಈ ವಿಚಾರ ತುಂಬ ದಿನ ಆಯಿತು ಮಾಡಬೇಕು ಅಂತ ಅಂದ್ಕೊಂಡು ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಮಾಡೋಣ ಅಂತ ಹೇಳಿ ನನ್ನ ಒಂದು ಅನಿಸಿಕೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಅನ್ನಿಸ್ತು. ಈ ವಿಡಿಯೋ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ಕ್ಷಣದಲ್ಲೂ ಇದು ಅನುಭವ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಅನುಭವ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ಏನಪ್ಪ ಅಂತ ಹೇಳಿದರೆ, ನಾವು ಏನೋ ಒಬ್ರಿಗೆ ಒಳ್ಳೆಯರಾಗಬೇಕು, ನಾವು ಉದ್ಧಾರ ಆಗಬೇಕು ಅಂತ ಹೇಳಿದರೆ ಬೇರೆಯವ್ರನ್ನ ಬ್ಲೈಮ್ ಮಾಡಿ ಬೇರೆಯವ್ರನಿಗೆ ಕೆಟ್ಟವರನ್ನು ಮಾಡಿ ನಾವು ಒಳ್ಳೆಯವರಾಗೋದು ಎಷ್ಟು ಸರಿ ಹೇಳಿ? ನಿಜ ಅಲ್ವಾ? ಈ ಅನುಭವ ತುಂಬ ಜನ ತುಂಬ ಜನಕ್ಕೆ ಕಲಿಸಿದಂತಹ ಪಾಠ ಆಗಿದೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಜನ ಹೆಂಗಪ್ಪ ಅಂತ ಹೇಳಿದರೆ, ಸೊ ಅದೇನೋ ಅಂತಾರಲ್ಲ, ತಾವು ಮಾಡಿದ್ದ ತಪ್ಪನ್ನು, ನಾವೇನೋ ಮಾಡಿದ್ದ ಮಿಸ್ಟೇಕ್ಗಳನ್ನ ಮ್ಯೂಟಲ್ಲಿ ಇಟ್ಕೋತಾರೆ. ಸೊ ಅದೇ ಬೇರೆ ಯಾರೋ ಮಾಡದೇ ಇರೋಂತಹ ತಪ್ಪನ್ನು DJ ಹಾಕ್ಕೊಂಡು ಹೇಳ್ಕೊಂತ ಹೋಗ್ತಾರೆ. ಸೊ ಆ ರೀತಿ ಕಾಲನೇ ಆಗಿದೆ. ಕಾಲ ಅನ್ನೋಕ್ಕಿಂತ ಜನಗಳ ಮನಸ್ಥಿತಿನೇ ಹಂಗಾಗಿದೆ. ಅವ್ರಿಗೇನಪ್ಪ ಅಂತ ಹೇಳಿದರೆ ಅವರಷ್ಟೇ ಉದ್ಧಾರ ಆಗಬೇಕು, ಅವರಷ್ಟೇ ಚೆನ್ನಾಗಿರಬೇಕು, ಅವರಷ್ಟೇ ಫೈನಾನ್ಷಿಯಲಿ ಆಗಿರ್ಬೋದು, ಒಂದು ಬಿಹೇವಿಯರಲ್ಲಾಗಿರ್ಬೋದು, ಜನಕ್ಕೆ ಅವರಷ್ಟೇ ಒಳ್ಳೆಯವರಾಗಿರಬೇಕು. ಬೇರೆಯವ್ರು ಯಾರು ಏನಾದರೆ ಏನಾಗಬೇಕಾಗೈತೆ ಅಲ್ವಾ? ಆ ರೀತಿ ಮೈಂಡ್ಸೆಟ್ ಜನಗಳೇ ಸಿಕ್ಕಾಪಟ್ಟೆ ಜನ ಇತ್ತೀಚೆಗೆ ಸಿಗ್ತಾ ಇದ್ದಾರೆ. ಎಲ್ಲರೂ ಅದೇ ರೀತಿ ಇರಲ್ಲ ಅಂತಲೂ ಕೂಡ ಹೇಳ್ತೀನಿ. ಮತ್ತು ಎಲ್ಲರೂ ನಾವಾಗೆಲ್ಲ ಮಾಡಿಲ್ಲ, ಏನೇನೋ ವೀಡಿಯೋ ಮಾಡಬೇಡಮ್ಮ ನೀನು ಅಂತ ಅನ್ನೋಕ್ಕೆ ಹೋಗ್ಬೇಡಿ. ಸುಮಾರಷ್ಟು ನನಗೆ ಒಂದು ತಿಳಿದಂತಹ, ನನಗೆ ಪಾಠ ಆದಂತಹ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ ಶೇರ್ ಮಾಡ್ಕೊತೀನಿ. ಹಾಗಾಗಿ ಮೊದಲನೇದಾಗಿ ಇಷ್ಟೆಲ್ಲ ಇತ್ತು ಅಂತ ಹೇಳಿದರೆ, ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಫೈನಾನ್ಸ್ ವಿಚಾರದಲ್ಲೇ ಆಗಿರಲಿ, ಈಗ ಏನೋ ದುಡ್ಡು ಇಸ್ಕೊಂಡಿರ್ತಾರೆ, ಕಷ್ಟ ಅಂತ ಇಸ್ಕೊಂಡಿರ್ತಾರೆ. ಮೊದಲನೇದಾಗಿ ಈ ಜನ ಹೊಂಟಿರೋದೇ ದುಡ್ಡಿಗಲ್ವಾ, ಮೊದಲನೇದಾಗಿ ಅದೇ ಟಾಪಿಕ್ ತೊಗೊತೀನಿ. ಅಮೌಂಟ್ನ ಇಸ್ಕೊಂಡಿರ್ತಾರೆ ಕಷ್ಟ ಕಾಲದಲ್ಲಿ, ಓಕೆನಾ? ಅದನ್ನು ಏನಾದರೂ ನಾವು ರಿಟರ್ನ್ ಏನಾದರೂ ಕೇಳಿದ್ವಿ ಅಂತ ಹೇಳಿದರೆ, ಸೊ ನಮ್ಮನ್ನು ಅಯ್ಯೋ ಸೀಮೆಗೆಲ್ಲ ದುಡ್ಡು ಕೊಟ್ಟಿದ್ದಾರಾ, ಆಗ ಈಗ ನಾವೇನು ತಿಂದನೆ ಸತ್ತೋಗ್ತೀವ, ಅಯ್ಯೋ ದೇವ, ಏನಕ್ಕೆ ಕೇಳ್ತೀರ? ಅದನ್ನು ಬೇರೆಯವ್ರ ಹತ್ರ ಹೇಳೋದು, ಅಯ್ಯೋ ನಾನು ಅವ್ರ ಹತ್ರ ಅಮೌಂಟ್ ಇಸ್ಕೊಂಡಿದ್ದೆ, ಸೊ ಕೊಡ್ತೀನಿ ಅಂತ ಹೇಳಿದೆ, ಅದು ಏನು ಮಾಡ್ತಾಳಪ್ಪ, ಹಗಲೆಲ್ಲ ಫೋನ್ ಮಾಡಿ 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 ತಲೆ ತಿಂತಾಳೆ, ನಾವೇನು ಊರು ಬಿಟ್ಟ ಓಡೋಗ್ತೀವಿ, ಭೂಮಿ ಬಿಟ್ಟ ಓಡೋಗ್ತೀವಿ, ಈ ಥರ ಹೇಳೋದು. ಆಮೇಲೆ ಸ್ವಲ್ಪ ದಿನ ನಿಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ಓಕೆನಾ? ನಿಮ್ಮ ಅವಶ್ಯಕತೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀನಿ, ನಿಮ್ಮ ಅವಶ್ಯಕತೆ ಬೇಕಿತ್ತು ಅವ್ರಿಗೆ, ಏನೋ ನಿಮ್ಮಲ್ಲಿ ಏನೋ ಅವರಿಗೆ ಅಂದರೆ ಏನಂದರೆ ಆ ಒಂದು ನೀವಿರೋ ಜಾಗದ್ದೇ ಆಗಿರ್ಬೋದು, ನಿಮ್ಮಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರ್ಬೋದು, ನಿಮ್ಮಿಂದ ಏನೋ ಒಂದು ಸಿಗುತ್ತೆ ಅನ್ನಿರ್ಬೋದು, ಫ್ಯೂಚರಲ್ಲಿ ನಿಮ್ಮಿಂದ ಏನೋ ಅವ್ರಿಗೆ ಯೂಸ್ ಆಗ್ಬೋದು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಕೆಲವೊಬ್ಬರು ಫ್ರೆಂಡ್ಶಿಪ್ಪಲ್ಲಿ ಬಂದರೆ, ಎಲ್ಲ ಫ್ರೆಂಡ್ಶಿಪ್ ಆ ರೀತಿ ಇರಲ್ಲ. ತುಂಬ ಫ್ರೆಂಡ್ಶಿಪ್ ಮಾಡಬೇಕಾದ್ರೂ ಸುಮಾರಷ್ಟು ಯೋಚನೆ ಮಾಡಿ ಫ್ರೆಂಡ್ಶಿಪ್ ಮಾಡಬೇಕು. ಅದನ್ನು ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ಮಾಡಬೇಕು. ಫ್ರೆಂಡ್ಶಿಪ್ ಯಾವ ರೀತಿ ಫ್ರೆಂಡ್ಶಿಪ್ ಮಾಡಬೇಕು, ಹೇಗೆ ನಾವು ಫ್ರೆಂಡ್ಶಿಪ್ ಮಾಡೋದ್ರಲ್ಲಿ ಎಡುತ್ತೀವಿ ಅನ್ನೋದನ್ನು ಒಂದು ವಿಡಿಯೋ ಕೂಡ ಮಾಡ್ತೀನಿ. ಒಂದು ಫ್ರೆಂಡ್ಶಿಪ್ ಕೂಡ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಕೆಲವೊಬ್ಬರು ಎಲ್ಲೋ ಒಬ್ಬರು 100ಕ್ಕೆ ಒಂದಿಬ್ಬರು ಮೂವರು ಅಂತ ಇಟ್ಕೊಳ್ಳಿ. ಅವರು ನಿಮ್ಮ ಗೆಳೆತನ, ನಿಮ್ಮ ಫ್ರೆಂಡ್ಶಿಪ್ ಮಾಡ್ತಾರೆ ಅಂದರೆ ನಿಮ್ಗೆ ಏನೋ ಒಂದು ಯೂಸ್ ಇದೆ ಅಂತ ಫಸ್ಟ್ ಆಫ್ ಆಲ್ ನೀವು ತಿಳ್ಕೋಬೇಕು. ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ, ಯಾರಾದರೂ ಅಷ್ಟೇ ತಿಳ್ಕೊಳ್ಳೇಬೇಕು. ಸೊ ನಿಮ್ಮ ಹತ್ರ ಮಾತಾಡಬೇಕಾದ್ರೆ ಚೆನ್ನಾಗಿರ್ತಾರೆ, ತಿನ್ನಬೇಕಾದ್ರೆ ಚೆನ್ನಾಗಿರ್ತಾರೆ, ಬರಬೇಕಾದ್ರೆ ಚೆನ್ನಾಗಿರ್ತಾರೆ, ಹೋಗ್ಬೇಕಾದ್ರೆ ಚೆನ್ನಾಗಿರ್ತಾರೆ, ಎಲ್ಲನೂ ಸಂದರ್ಭದಲ್ಲಿ ಚೆನ್ನಾಗೇ ಇರ್ತಾರೆ. ಬಟ್ ಅದು ಯಾವಾಗ ಅಂದರೆ ನೀವು ಅವರ ಕಂಟ್ರೋಲಲ್ಲಿರೋವರೆಗೂ ಅವರು ನಿಮ್ಮ ಜೊತೆ ಚೆನ್ನಾಗೇ ಇರ್ತಾರೆ. ನೀವು ಯಾವಾಗ ಅವ್ರ ಕಂಟ್ರೋಲಿಗೆ ಹೋಗಲ್ವಲ್ಲ, ಫಾರ್ ಎಕ್ಸಾಂಪಲ್ ಅವ್ರು ಹೇಳ್ದಂಗೆ ಕೇಳೋದಾಗಿರ್ಬೋದು, ಅವ್ರು ಮಾತಾಡ್ಸಿದಂಗೆ ಮಾತಾಡ್ಸ್ಕೊಳೋದಾಗಿರ್ಬೋದು, ಅವ್ರು ಅಂದಂಗೆ ಅನ್ಸ್ಕೊಳೋದಾಗಿರ್ಬೋದು, ಅವರು ಇಂಥರ ಜೊತೆನೇ ಫ್ರೆಂಡ್ಶಿಪ್ ಮಾಡು ಅಂತ ಅಂದಾಗ ನೀವು ಅಂಥರ ಜೊತೆನೇ ಫ್ರೆಂಡ್ಶಿಪ್ ಮಾಡದೆ ಇರೋದ್ರಿಂದ ಆಗಿರ್ಬೋದು, ಇನ್ನು ಹಾಗಿರು ಹೀಗಿರು, ಪ್ರತಿಯೊಂದರಲ್ಲೂ ಕೂಡ ನೀವು ಅವ್ರು ಹೇಳ್ದಾಗೆ ಕೇಳೋಂಗಿದ್ದಾಗ ಮಾತ್ರ ನೀವು ಅವರಿಗೆ ಒಳ್ಳೆಯವರಾಗಿ ಕಾಣಿಸ್ತೀರ. ಬಟ್ ಅವರೇನೋ ಒಂದು ತಪ್ಪು ಮಾಡ್ತಿದ್ದಾರೆ ಅಂತ ಹೇಳಿದಾಗ ಅದು ನಿಮಗೆ ತಪ್ಪು ತಪ್ಪು ಅಂತ ಅನಿಸ್ತು ಅಂತ ಹೇಳಿದರೆ, ಅದನ್ನು ನೀವು ಅವ್ರ ಹತ್ರ ಹೇಳಿದ್ರಿ ಅಂತ ಹೇಳಿದರೆ ಖಂಡಿತ ಅವ್ರ ದೃಷ್ಟಿಲಿ ನೀವು ಕೆಟ್ಟರಾಗ್ತೀರ. ಸೊ ಏನೋ ಒಂದು ರೀಸನ್ ಇಟ್ಕೊಂಡು ಅವರು ಜಗಳನೇ ಆಗ್ಬೋದು, ಏನೇ ಆಗ್ಬೋದು, ಅದು ಏನಾದರೂ ದೂರ ಆಗ್ತಾರೆ ಅಂತಲೇ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ದೂರ ಆದರು ಅಂದರೆ ನೆಕ್ಸ್ಟ್ ಬರೋದೇ ನಿಮ್ಮ ಬಗ್ಗೆ ಅಪಪ್ರಚಾರ ಅಲ್ವಾ? ಅಪಪ್ರಚಾರ ಮಾಡೇ ಮಾಡ್ತಾರೆ. ಸೊ ಅವರು ಏನಂತಾರೆ, ಅಪಪ್ರಚಾರ ಅನ್ನೋಕ್ಕಿಂತ ಒಂದು ಅದಕ್ಕೆ ವರ್ಡ್ ಇದೆ, ಕೋತಿ ತಾನು ತಿಂದು ಮೂತಿಗೆ ಒರೆಸಿತ್ತು ಅನ್ನೋದೇನೋ ಗಾದೆ ಇದೆಲ್ಲ, ಆ ಥರನೂ ಕೂಡ ಮಾಡೋ ಅಂಥ ಜನ ಇದ್ದಾರೆ. ಇನ್ನು ಅವರು ಯಾರ ಹತ್ರನೂ ಅವರಿಂದ ನೋವಾಯಿತು ದೂರ ಆದರು ಅಂತ ಹೇಳಿದರೆ ಅವ್ರ ಬಗ್ಗೆ ಜನಗಳಿಗೆ ಇಲ್ಲದ ಸಲ್ಲದನ್ನು ಹೇಳ್ಕೊಂತ ಹೋಗೋದು, ಅಯ್ಯೋ ನಾನು ಅವ್ರಿಗೆ ಆಗ ಮಾಡಿದ್ದೆ, ನಾನು ಈಗ ಮಾಡಿದ್ದೆ, ಅದನ್ನು ಕೊಟ್ಟಿದ್ದೆ, ಅದನ್ನು ತಂದಿದ್ದೆ, ಇವರೇ ಅವ್ರನ್ನ ಉದ್ಧಾರ ಮಾಡಿಬಿಟ್ರೇನಪ್ಪ ಅನ್ನೋ ಥರ ಮಾಡ್ತಾರೆ. ಸೊ ತುಂಬ ಜನ ಅಂಥ ಜನ ಕೂಡ ಇದ್ದಾರೆ. ಇನ್ನು ಅವ್ರು ಫೇಮಸ್ ಆಗಬೇಕು ಅಂತ ಹೇಳಿದರೆ ಯಾರನ್ನಾದರೂ ನಿಷ್ಠುರ ಮಾಡೋಕ್ಕೆ ಜನ ರೆಡಿನೇ ಇರ್ತಾರೆ, ತುಂಬ ಎಕ್ಸ್ಪೀರಿಯೆನ್ಸ್ ಆಗ್ತಾರೆ. ಇನ್ನು ಯೂಟ್ಯೂಬ್ ವಿಚಾರ ಬಂದರೆ ಕೆಲವೊಂದು ವೀಡಿಯೋದಲ್ಲಿ ನೋಡಿದ ಪ್ರಕಾರ ಎಲ್ಲೋ ಯಾರ್ದೋ ಒಂದು ಜಗಳ ನಡೀತಾ ಇರುತ್ತೆ ಯೂಟ್ಯೂಬರ್ಸು. ಸೊ ಅವ್ರದ್ದೇನೋ ಪರ್ಸ್ನಲಿ ಜಗಳ ನಡೀತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಜಗಳ ಅದನ್ನು ನೋಡೋದಾಗಿರ್ಬೋದು, ವಿಡಿಯೋ ನೋಡೋದಾಗಿರ್ಬೋದು, ಸುಮಾರಷ್ಟು ಒಂದು ಪ್ರಿವಿಯಸ್ ವಿಡಿಯೋದಲ್ಲಿ ಒಂದು ಯಾರೋ ಸೀರೆ ಮಿಸ್ಟೇಕು ಅಂದರೆ ಅವರು ಏನೋ ಸೀರೆ ತೊಗೊಂಡಿದ್ದಾರೆ, ಇವ್ರು ಯಾವುದೋ ಸೀರೆ ಕೊಟ್ಟಿದ್ದಾರೆ, ಅವರಿಬ್ಬರ ನಡುವೆ ಜಗಳ ಆಗ್ತಾಯಿದೆ. ಅವರು ಅದನ್ನು ಡೈರೆಕ್ಟಾಗಿ ಮಾತಾಡ್ಕೊಂಡೇ ಒಂದು ವೀಡಿಯೋ ಮಾಡಾಕಿದ್ದಾರೆ. ಸೊ ಆ ವಿಡಿಯೋದಲ್ಲಿ ಅದು ಜಗಳನೇ ದೊಡ್ಡ ವೈರಲ್ ಆಯಿತು. ಆ ವೈರಲ್ ಆದಾಗ ಅಲ್ಲಿ ಅದೇನೋ ಅಂತಾರಲ್ಲ, ಯಾರ್ದೋ ಊಟದಲ್ಲಿ ತಮ್ಮ ಬೇಳೆಕಾಳು ಬೇಯಿಸ್ಕೊಂತಾರೆ ಅಂದಾಗ ಅಲ್ಲಿ ಬಂದುಬಿಟ್ಟು ಆ ಕಂಟೆಂಟ್ ಹಿಡ್ಕೊಂಡು ಸುಮಾರಷ್ಟು ಜನ ವಿಡಿಯೋ ಮಾಡ್ಕೊಂಡ್ರು. ಅದು ಏನಕ್ಕೆ ಬೇಕು? ಮೂವರ ವಿಚಾರ, ಮೂರನೇ ಅವರಿಬ್ಬರ ವಿಚಾರ ನಮಗೇನಕ್ಕೆ ಬೇಕು? ಆ ರೀತಿ ಮೈಂಡ್ಸೆಟ್ ಜನನೇ ಇಲ್ಲ. ಈ ಯೂಟ್ಯೂಬಲ್ಲಿ ಹೆಂಗಾಗಿದೆ ಅಂದರೆ, ಅವ್ರು ಉದ್ಧಾರ ಆಗಬೇಕು ಅಂದರೆ ಒಂದು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಹೇಳಬೇಕು, ಇನ್ನೊಂದು ತಾವೇ ಅವ್ರನ್ನ ಉದ್ಧಾರ ಮಾಡಿದ್ದೀವಿ ಅಂತ ಬಿಲ್ಡಪ್ ಕೊಟ್ಕೊಂತ ಹೋಗೋದಾಗಿರ್ಬೋದು, ಇನ್ನು ಮೂರನೇದು ಬಂದುಬಿಟ್ಟು ಅಪಪ್ರಚಾರ, ಆವಾಗಲೇ ಹೇಳಿದೆ. ಇನ್ನು ಜಗಳ ಮಾಡಿದರೆ ನಾವು ಫೇಮಸ್ ಆಗ್ತೀವಿ ಅನ್ನೋದು ಒಂದು. ಇನ್ನು ಏನೇ ಒಂದು ವೀಡಿಯೋದಲ್ಲಾಗಿರ್ಬೋದು, ಯಾವುದು ಲೈವಲ್ಲೇ ಆಗಿರ್ಬೋದು, ವೀಡಿಯೋದಲ್ಲಾಗಿರ್ಬೋದು, ಯಾರನ್ನ ನಾವು ಒಬ್ಬರು ಬೈಕಂತ ಕುತ್ಕೊಂಡ್ವಿ ಅಂತ ಹೇಳಿದರೆ, ಓ ಯಾರಿಗೋ ಬೈತಿದ್ದಾರೆ ಅಂತ ಜನ ಬಂದು ಅವ್ರನ್ನ ಫೇಮಸ್ ಮಾಡೋದಾಗಿರ್ಬೋದು. ಇನ್ನು ಕಣ್ಣೀರು ಹರ್ಕೊಂಡು ನಾಟಕ ಮಾಡೋರು ಕೂಡ ತುಂಬ ಜನ ಇದ್ದಾರೆ. ಅದು ಯೂಟ್ಯೂಬ್ ಅಂತ ಹೇಳ್ತಿಲ್ಲ, ಲೈಫಲ್ಲೂ ಕೂಡ ಸುಮಾರಷ್ಟು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ದಿನನಿತ್ಯ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಆಗೇ ಆಗ್ತಿರುತ್ತೆ ಪ್ರತಿಯೊಬ್ಬರಿಗೂ ಕೂಡ ಹಾಗೇನೆ, ಓಕೆನಾ? ಹಂಗಾಗಿ ಹೇಳ್ತೀನಿ. ಬಟ್ ಇಷ್ಟೆಲ್ಲ ನಾಟಕ ಮಾಡಿ ಜೀವನ ಮಾಡೋ ಅವಶ್ಯಕತೆ ಯಾರಿಗೂ ಇರಲ್ಲ ಅಲ್ವಾ? ಸೊ ನನ್ನ ಒಂದು ಪರ್ಸ್ನಲಿ ವಿಚಾರ ಏನಪ್ಪ ಅಂತ ಹೇಳಿದರೆ, ನಾನು ಯಾವಾಗಲೂ ಡೈರೆಕ್ಟಾಗೇ ಇರ್ತೀನಿ, ನಾನು ಇದ್ದದ್ದನ್ನು ಇದ್ದಾಗೆ ಹೇಳ್ತೀನಿ. ಸೊ ಸುಮಾರಷ್ಟು ನನ್ನ ಬಗ್ಗೆ ಅಪವಾದಗಳು ಬರ್ತಾನೆ ಇದ್ದಾವೆ, ಬರ್ತಾನೆ ಇದ್ದಾವೆ. ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದರೆ ರೀಸನ್ ಇಷ್ಟೇ. ಸೊ ಅದೇನೋ ಅಂತಾರಲ್ಲ, ಸುಮಾರಷ್ಟು ಜನ ಅಂದರು ಡೈರೆಕ್ಟಾಗಿ ಗೊತ್ತಾದಾಗ, ಸೊ ನಿಮ್ಮ ಬಗ್ಗೆನೇ ಮಾತಾಡ್ತಾ ಇರೋದು ಅಂತ ಕೆಲವೊಬ್ಬರು. ಯಾಕಪ್ಪ ನಾನು ಸುಮ್ಮನಿದ್ದೆ ಅಂದರೆ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಅವ್ರಿಗೆ ಆನ್ಸರ್ ಕೊಡೋಕ್ಕಾಗಲ್ಲ ಅಂತ ಏನಲ್ಲ, ನಾನೇನು ಅವ್ರ ಹತ್ರ ಜಗಳ ಕೂಡ ಮಾಡಿಲ್ಲ. ಸೊ ಯೂಟ್ಯೂಬ್ ಬಗ್ಗೆ ಅಂತಲ್ಲ, ಪರ್ಸ್ನಲಿ ಹೇಳ್ತಾ ಇರೋದು. ನನ್ನೊಂದು ಎಕ್ಸ್ಪೀರಿಯೆನ್ಸಲ್ಲಿ ನಾನು ಅವ್ರ ಹತ್ರ ಜಗಳ ಮಾಡಿಲ್ಲ, ಅವ್ರಿಗೊಂದು ಮಾತಂದಿಲ್ಲ, ಎಂತ ಇಲ್ಲ. ಏನೋ ಒಂದು ಇನ್ಸಿಡೆಂಟ್ ಆಯಿತು, ಸೊ ಬೇಡ ಅಂದು ನಮಗೆ ಅದರ ಅವಶ್ಯಕತೆ ಇಲ್ಲ, ಬೇಡ, ನಮಗೂ ಅವ್ರಿಗೂ ಆಗಿ ಬರಲ್ಲ ಅಂತ ಹೇಳಿದಾಗ ನಾನು ದೂರ ಇದ್ದೀನಿ. ರಿಟರ್ನ್ ಅವರಿಗೆ ನಿಮ್ಮಿಂದ ಹಾಗಾಯಿತು ಹೀಗಾಯಿತು ನಾನು ಏನನ್ನೂ ರೆಸ್ಪಾನ್ಸ್ ಮಾಡೋಕ್ಕೋಗಿಲ್ಲ. ಏಕೆ ಅಂದರೆ ದೂರನೇ ಇರಬೇಕು, ದೃಷ್ಟ ಕಂಡ್ರೆ ದೂರ ಇರಬೇಕು ಅಂತಾರಲ್ಲ, ಹಾಗಾಗಿ ನಾನು ದೂರ ಇದ್ದೀನಿ. ಬಟ್ ಅದೇ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಅವರು ನನ್ನ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನ ತುಂಬಾ ಹೇಳ್ತಾ ಇದ್ದಾರೆ, ಹೇಳ್ತಾನೆ ಇದ್ದಾರೆ. ಅದು ಸ್ಟಾಪ್ ಅಂತೂ ಆಗಿಲ್ಲ. ನಾನು ಒಂದು ಡೈರೆಕ್ಟಾಗಿ ಹೇಳಬೇಕು ಅಂದರೆ, ಯಾರೋ ದುಡ್ಡು ಹೊಡ್ಕೊಂಡು ಹೋಗ್ತಾರೆ, ಯಾರೋ ಮೋಸ ಮಾಡಿ ಹೋಗ್ತಾರೆ, ಯಾರೋ ನಂಬಿಕೆ ಮೋಸ ಮಾಡೋಗ್ತಾರೆ, ವಂಚನೆ ಮಾಡೋಗ್ತಾರೆ. ಅದು ಅವರಿಗೆ ಯಾವುದೂ ಕಣ್ಣಿಗೆ ಕಾಣಿಸಲ್ಲ. ಸೊ ಕಣ್ಣಿಗೆ ಕಾಣಿಸೋದೇನೋ ಅವ್ರಿಗೆ ನಮಗೆ ಅವಶ್ಯಕತೆ ಇಲ್ಲ ಅವ್ರ ಜೊತೆ ಅಂತ ಹೇಳಿದಾಗ ನಾವೇನೋ ದೂರ ಆಗಿರ್ತೀವಲ್ಲ, ಅದೊಂದು ದೊಡ್ಡ ಇದು ಥರ ಕಾಣಿಸ್ತಾ ಇರುತ್ತೆ. ಸೊ ಇಲ್ಲಿ ನನ್ನನ್ನಂತೂ ಯಾರೂ ಉದ್ಧಾರ ಮಾಡಿಲ್ಲ. ಯೂಟ್ಯೂಬಲ್ಲಿ ನಾನು ಸುಮಾರಷ್ಟು ಜನ ಕೇಳಿದ್ದೀನಿ. ಮೊನ್ನೆ ರೀಸೆಂಟಾಗೆ ಒಂದು ಲೈವ್ ನಡೀತಾ ಇತ್ತು, ಗೊತ್ತಿರೋನೇ ಮುಂದೆ ಚೆನ್ನಾಗೇ ಇರ್ತಾರೆ, ನನ್ನ ಜೊತೆ ತುಂಬ ಚೆನ್ನಾಗೇ ಇರ್ತಾರೆ. ಆಗಾಗ ಇದು ತೊಗೊಂಡಿದ್ದು ನಾನು ವಿಚಾರ. ನಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ವಿಡಿಯೋ ಕೂಡ ಯಾವುದೂ ನೋಡಿಲ್ಲ. ನಿಜ ಹೇಳ್ತೀನಿ, ನಮ್ಮವ್ರು ನಮಗೆ ಆಗಲ್ಲ. ನಮ್ಮನ್ನು ಯಾರು ನೋಡ್ತಾರೆ ಅಂದರೆ ನಮಗೆ ರಿಲೇಟಿವಲ್ಲಿ ಇಲ್ಲಿಂದ ಮಾತಾಡ್ತಿರೋ ರಿಲೇಟಿವ್ ಅವ್ರು ನಮ್ಮ ವಿಡಿಯೋ ನೋಡ್ತಾರೆ. ಇವಳು ಏನು ಮಾಡಿದಾಳೆ ಅಂತ ನಮ್ಮ ಶತ್ರುಗಳು ನೋಡ್ಬೋದು ನಮ್ಮ ವಿಡಿಯೋನ. ಸೊ ಡೈರೆಕ್ಟಾಗಿ ಹೇಳ್ತೀನಿ, ನಮ್ಮ ಲೈವಲ್ಲೇ ಆಗಿರ್ಬೋದು, ವಿಡಿಯೋದಲ್ಲೇ ಆಗಿರ್ಬೋದು, ಫ್ರೆಂಡ್ ಅಂತ ಹೇಳ್ಕೊಂಡು ಒಂದು ನಂಬಿಕೆ ಇರ್ತಾರಲ್ಲ, ಅವರಂತೂ ವಿಡಿಯೋ ನೋಡಿರಲ್ಲ, ಏನೋ ಬಂದು ಒಂದು ಕಮೆಂಟ್ ಹಾಕೋಗಿರ್ತಾರೆ, ಬಟ್ ಬ್ಯಾಕಲ್ಲಿ ಮಾತಾಡ್ತಾ ಇರ್ತಾರೆ, ಅಯ್ಯೋ ನಾನು ಅವ್ರ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ಲೈವ್ ರೀಸೆಂಟಾಗಿ ನಾನು ಅಬ್ಸರ್ವ್ ಮಾಡಿ, ನಾನೇನು ಅವ್ರನ್ನ ಆರತಿ ಇಟ್ಟು ಕರೆದಿಲ್ಲ, ಡೈರೆಕ್ಟಾಗಿ ಹೇಳ್ತೀನಿ. ಅವ್ರ ಲೈವ್ ನಡೀತಾ ಇತ್ತು, ಸಪೋರ್ಟ್ ಮಾಡಬೇಕು ಅಂತಲೇ ನಾನು ಹೋಗಿದೆ. ಆವಾಗ ಬಂದಿದ್ದು ಒಂದು ವಿಚಾರ ಏನಪ್ಪ ಅಂದರೆ, ಸೊ ನಿಮ್ಮ ವಿಡಿಯೋ ನಮಗೆ ರೆಕಮೆಂಡ್ ಆಯಿತು, ನಿಮ್ಮ ವಿಡಿಯೋ ನೋಟಿಫಿಕೇಷನ್ ಬಂತು ಅಂತ ಹೇಳಿದ್ರೆ, ನಿಮ್ಮ ವಿಡಿಯೋ ನಾನು ಮಾಡಿದಂಥ ವಿಡಿಯೋದಲ್ಲಿ ನಿಮ್ದು ಏನಾದರೂ ಕಮೆಂಟ್ ಇದ್ದು, ನೀವೇನಾದರೂ ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡುತ್ತೆ ಅಂದರೆ, ನಾನು ಪ್ರತಿಯೊಬ್ಬರು ಯಾರು ಕಮೆಂಟ್ ಮಾಡಿದಾರೋ ಅವ್ರ ವಿಡಿಯೋ ನಾನು ಪರ್ಸ್ನಲಿ ಹೋಗಿ ನೋಡಿದ್ದೀನಿ. ಇಲ್ಲ ಅಂದರೆ ಅದನ್ನು ಕೆಲವೊಬ್ಬರು ಕಮೆಂಟ್ ಹಾಕಿ ಬೇಕಿದ್ರೆ ನಂದು ನೋಡಿಲ್ಲ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ. ನಿಮ್ದು ಯಾವುದೇ ಒಂದು ಕಮೆಂಟ್ಸ್ ಇರಲ್ಲ, ಯಾವುದೂ ಇರಲ್ಲ, ಏನೂ ಇರಲ್ಲ, ನಿಮ್ಮ ನೋಟಿಫಿಕೇಷನ್ ಕೂಡ ನನಗೆ ಬರ್ತಿರಲ್ಲ. ಯಾಕೆಂದರೆ ಯೂಟ್ಯೂಬ್ ರೆಕಮೆಂಡ್ ಮಾಡಿರಲ್ಲ, ನನಗೆ ಬರ್ತಿರಲ್ಲ, ನಾನು ನೋಡ್ತಿರಲ್ಲ, ಓಕೆನಾ? ಅದು ಬಂದುಬಿಟ್ಟು ನೀವೇನು ಮಾತಾಡ್ತೀರಾ, ನಾವು ಅವ್ರ ಲೈವಿಗೆ ಹೋಗಿ ಸಪೋರ್ಟ್ ಮಾಡ್ತಾಯಿದ್ದೆ, ಅವ್ರಿಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೆ, ನಾನು ಅವ್ರಿಗೆ ಅಷ್ಟು ಸಪೋರ್ಟ್ ಮಾಡಿದೆ, ಅವ್ರ ಲೈವಿಗೆಲ್ಲ ಹೋಗಿ ಬಂದೆ, ಅವ್ರು ನನ್ನ ಲೈವಿಗೆ ಬರಲ್ಲ, ನಾನು ಸಪೋರ್ಟ್ ಮಾಡಲ್ಲ, ನನ್ನ ವೀಡಿಯೋ ನೋಡಲ್ಲ. ಡೈರೆಕ್ಟಾಗಿ ಯಾಕೆ ಹೆಸರು ತಗೋತೀರಾ? ನಂದು ಅಂತಲ್ಲ, ಸುಮಾರಷ್ಟು ಜನದ ಹೆಸರು ತೊಗೊಂಡು ಲೈವಲ್ಲೆಲ್ಲ ಮಾತಾಡ್ತಿರ್ತೀರ. ಸೊ ಏನು ಗೊತ್ತಾ ನಾನು ಹೇಳೋದು, ನೀವು ಉದ್ಧಾರ ಆಗಬೇಕು ಅಂದರೆ ಇನ್ನೊಬ್ಬರನ್ನ ಕೆಟ್ಟವ್ರನ್ನಾಗಿ ಮಾಡಿ ನೀವು ಯಾರನ್ನೋ ತುಳಿದು ನೀವು ಉದ್ಧಾರ ಆಗ್ತೀರಾ ಅನ್ನೋದು ಶುದ್ಧ ಸುಳ್ಳು. ಇನ್ನು ಜೀವನದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಡೈಲಿ ಆಗ್ತಾನೆ ಇರುತ್ತೆ. ಇನ್ನು ಏನೋ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಆಯ್ಕೆ ಮಾಡ್ಕೊಂಡಿರ್ತೀವಿ ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ. ಒಬ್ರಿಗೊಬ್ರು ಗೊತ್ತಿರಲ್ಲ, ಹಿಂದೆ ಗೊತ್ತಿರಲ್ಲ, ಮುಂದೆ ಗೊತ್ತಿರಲ್ಲ, ನಿಮ್ಮ ಬಗ್ಗೆ ನಮಗೆ ಗೊತ್ತಿರಲ್ಲ, ನಮ್ಮ ಬಗ್ಗೆ ನಿಮಗೆ ಗೊತ್ತಿರಲ್ಲ, ನಮ್ಮ ಜೀವನದ ಬಗ್ಗೆ ನಿಮಗೆ ಗೊತ್ತಿರಲ್ಲ, ನಿಮ್ಮ ಜೀವನದ ಬಗ್ಗೆ ಗೊತ್ತಿರಲ್ಲ. ನಿಮ್ಮ ಕಮಿಟ್ಮೆಂಟ್ಸೇ ಬೇರೆ, ನಮ್ಮ ಕಮಿಟ್ಮೆಂಟ್ ಬೇರೆ, ನಿಮ್ಮ ಲೈಫ್ ಸ್ಟೈಲೇ ಬೇರೆ, ನಮ್ಮ ಲೈಫ್ ಸ್ಟೈಲೇ ಬೇರೆ. ಹಂಗಂತ ಎಲ್ಲನೂ ನಿಮ್ಮ ದೃಷ್ಟಿಯಲ್ಲೇ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸುಮ್ಮನೆ ಅದೇನೋ ಅಂತಾರಲ್ಲ, ಇಲ್ಲದನ್ನೆಲ್ಲ ಇನ್ನೊಬ್ಬರು ವ್ಯಕ್ತಿ ಬಗ್ಗೆ ಮಾತಾಡೋಕ್ಕೆ ಹೋಗಬಾರ್ದು, ಓಕೆನಾ? ಆ ರೀತಿ ಸುಮಾರಷ್ಟು ನನಗೆ ಕಾಣಿಸ್ತು. ಸೊ ಯಾರಿಗೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನಾನು ಯಾವತ್ತೂ ನಿಮ್ಮನ್ನು ಕರೆದಿಲ್ಲ ಲೈವಿಗೆ ಒಂದು ಸಪೋರ್ಟ್ ಮಾಡಿ ಅಂತೇಳಿ. ನೀವು ನನ್ನ ಲೈವಿಗೆ ಎಷ್ಟು ಸಪೋರ್ಟ್ ಮಾಡಿದ್ದೀರಾ, ಯಾವ ಇಂಟೆನ್ಷನ್ ಇಟ್ಕೊಂಡು ಬರ್ತಿದ್ದೀರಾ, ಏನು ಅನ್ನೋದು ಪ್ರತಿಯೊಂದು ಗೊತ್ತು. ಹಾಗಾಗಿ ನಾನು ನಿಮ್ಮನ್ನು ಎಲ್ಲಿಟ್ಬಿಡ್ಬೇಕಾ ಅಲ್ಲೇ ಇಟ್ಟಿದ್ದೀನಿ. ನನಗೆ ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ನನಗೆ 100 ಜನದಲ್ಲಿ 10 ಜನ ನಾನು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರಲ್ಲ, ಅದೇ ಖುಷಿ, ಓಕೆನಾ? ನಾನು ಯಾರಿಂದ ಏನು ಉದ್ಧಾರ ಆಗಬೇಕಾಗಿಲ್ಲ. ಸೊ ಇಷ್ಟು ಈ ಯೂಟ್ಯೂಬ್ ಬಗ್ಗೆ ಹೇಳಿದರೆ, ಕೆಲವೊಂದು ವಿಚಾರಗಳನ್ನ ಹೇಳಿದೆ, ಅದು ಎಕ್ಸ್ಪೀರಿಯನ್ಸ್ ಕೂಡ ಸುಮಾರಷ್ಟು ಜನಕ್ಕಾಗಿದೆ ಅಂತ ಅನ್ಕೊತೀನಿ. ಇನ್ನೊಂದು ಬಂದುಬಿಟ್ಟು ಮೇಯ್ನಾಗಿ ಹೇಳಬೇಕು ಅಂದರೆ, ಈ ಥರ ಎಲ್ಲ ನೀವು ಮಾಡ್ಕೊತ ಹೋಗ್ತಾ ಇದ್ದೀರಲ್ಲ, ನಾಟಕಗಳು ಮಾಡ್ಕೊತ ಇನ್ನೊಬ್ರ ಬಗ್ಗೆ, ನೀವು ಅಂತ ಅಲ್ಲ, ಪ್ರತಿಯೊಬ್ಬರು ತುಂಬ ಜನ ಲೈಫಲ್ಲಿ ಜನ ಮಾಡ್ತಾ ಇರ್ತಾರೆ. ಯಾರ್ಯಾರಿಗೆ ಈ ವಿಡಿಯೋ ಹೋಗುತ್ತಾ ಗೊತ್ತಿಲ್ಲ, ಯೂಟ್ಯೂಬ್ ಚಾನಲ್ ಇರೋದೇ ಇರ್ಬೋದು, ಬೇರೆ ಇಲ್ದರೆ ಇರ್ಬೋದು, ಯೂಟ್ಯೂಬ್ ಯೂಸ್ ಮಾಡೋರಿಗಿರ್ಬೋದು. ಸೊ ಏನು ಗೊತ್ತಾ, ನಾನೊಂದು ಹೇಳೋದು, ನೀವು ಯಾರ ಬಗ್ಗೆ ಎಷ್ಟೇ ಸುಳ್ಳು ಹೇಳಿ, ಏನೇ ಕತೆ ಕಟ್ಟಿ, ನಮ್ಮ ಇನ್ನೊಬ್ರಿಗೆ ನೀವು ಕತೆ ಕಟ್ಟಿದರೆ ನಿಮಗೆ ಇನ್ನೊಬ್ರು ಕಾದಂಬರಿ ಬರೆಯೋರೇ ಇರ್ತಾರೆ, ಓಕೆನಾ? ಅದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಒಂದು ಬೆರಳು ಇನ್ನೊಬ್ರನ್ನ ನೀವು ಬೆರಳು ಮಾರಿ ತೋರಿಸಿದರೆ ನಾಲ್ಕು ಬೆರಳು ನಿಮ್ಮನ್ನು ತೋರಿಸ್ತಾ ಇರುತ್ತೆ, ಓಕೆನಾ? ಇನ್ನೂ ಒಂದು ಹೇಳಬೇಕು ಅಂದರೆ, ಕರ್ಮ ರಿಟರ್ನ್ಸ್ ಅಂತಾರೆ. ಇನ್ನೊಬ್ಬರು ನಿಮಗೆ ಏನು ಮೋಸನೇ ಮಾಡಿರಲ್ಲ, ನೀವು ಉದ್ಧಾರ ಆಗೋಕ್ಕೋಸ್ಕರ, ನೀವು ಒಳ್ಳೆಯರಾಗೋಕ್ಕೋಸ್ಕರ ಇನ್ನೊಬ್ರನ್ನ ಕೆಟ್ಟವ್ರನ್ನ ಮಾಡಿರ್ತೀರಲ್ಲ, ಅವ್ರು ನಿಮಗೆ ಏನು ಮಾಡಿಲ್ಲ ಅಂತಲ್ಲ. ಮೇಲೊಬ್ಬ ದೇವ್ರು ಇರ್ತಾನೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಏನು, ಅವ್ರು ಯಾರಿಗೆ ಏನು ಕೊಡಬೇಕು, ಯಾವ ಟೈಮಲ್ಲಿ ಕೊಡಬೇಕು, ಯಾರ ಲೈಫಲ್ಲಿ ಹೆಂಗಿರಬೇಕು, ಯಾರ ಲೈಫಲ್ಲಿ ಆಟ ಆಡಬೇಕು, ಯಾರಿಗೆ ಒಳ್ಳೇದು ಮಾಡಬೇಕು, ಯಾರಿಗೆ ಕೆಟ್ಟದ್ದು ಮಾಡಬೇಕು, ಭಗವಂತ ಮೇಲೆ ಇದ್ದೇ ಇರ್ತಾನೆ. ಒಳ್ಳೆಯವ್ರಿಗೂ ಇರ್ತಾನೆ, ಕೆಟ್ಟವ್ರಿಗೂ ಇರ್ತಾನೆ, ಓಕೆನಾ? ಕೆಟ್ಟವರಿಗೆ ಕೆಟ್ಟದ್ದನ್ನೇ ರಿಟರ್ನ್. ಅದೇನೋ ಅಂತಾರಲ್ಲ, ಕೆಸರಿಗೆ ಕಲ್ಲಾಕಿದರೆ ಕೆಸರೇ ಸಿಡಿಯೋದು. ಶುದ್ಧ ಕಾವೇರಿ ನೀರು, ಗಂಗೆ ನೀರು ಬಂದು ಮುಖಕ್ಕೆ ಸಿಡಿಯಲ್ಲ. ಕೆಸರಿಗೆ ಕಲ್ಲು ಹಾಕಿದರೆ ಕೆಸರೇ ಸಿಡಿಯೋದು ಅಲ್ವಾ? ಒಂದು ಒಳ್ಳೆ ನೀರಿಗೆ ಕಲ್ಲು ಹಾಕಿದರೆ ಒಳ್ಳೆ ನೀರೇ ನಮ್ಮ ಮುಖಕ್ಕೆ ಸಿಡಿಯೋದು. ಅದನ್ನು ನಾವು ಮೈಂಡಲ್ಲಿ ಇಟ್ಕೋಬೇಕು. ನಾವು ಯಾರಿಗೋ ಒಂದು ಕೆಟ್ಟದ್ದು ಬಯಸ್ತೀವಿ ಅಂದರೆ ರಿಟರ್ನ್ ನಮಗೆ ಈ ಟೈಮಲ್ಲಿ ಏನೋ ಒಳ್ಳೇದು ಅನಿಸ್ಬೋದು, ಅದರಿಂದ ನಮಗೇನೋ ಒಂದು ಸ್ವಲ್ಪ ಒಳ್ಳೇದಾಗಿರ್ಬೋದು, ಬಟ್ ಮುಂದೊಂದು ಕೆಟ್ಟದಾಗಿ ಇದ್ದೇ ಇರುತ್ತೆ, ಹಾಗೆ ಆಗುತ್ತೆ ನಮ್ಮ ಲೈಫಲ್ಲಿ. ಅವರಿಗೆ ಆ ಟೈಮಲ್ಲಿ ಚಿಕ್ಕದು ನೋವು ನೀವು ಕೊಟ್ಟರೆ ಮುಂದೆ ದೊಡ್ಡ ನೋವೇ ನೀವು ಅನುಭವಿಸ್ಬೇಕಾಗುತ್ತೆ, ಖಂಡಿತ ಆಗುತ್ತೆ ಅಂತಲೂ ಕೂಡ ಹೇಳ್ತೀನಿ. ಕರ್ಮ ರಿಟರ್ನ್ ಅಂತಾರಲ್ಲ, ಹಾಗೆ ಮೇಲೊಬ್ಬ ದೇವ್ರು ಇದ್ದೇ ಇರ್ತಾನೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ನೋಡೇ ನೋಡ್ತವನೆ. ಹಾಗೆ ಯಾರಿಗೇನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾನೆ. ಮತ್ತಿನ್ನೇನು ಹೇಳಲಿ, ಹೇಳೋದು ಸುಮಾರಷ್ಟಿದೆ, ಸುಮಾರಷ್ಟಿದೆ, ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಅದನ್ನೇ ಪಾರ್ಟ್ಸ್ ಪಾರ್ಟ್ಸ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ದಿನನಿತ್ಯ ಜೀವನದಲ್ಲಿ ಒಬ್ರಿಗೊಬ್ಬರು ಅನ್ಫೇಸ್ ಮಾಡ್ತಾ ಇರ್ತೀವಿ. ಬಟ್ ಅದನ್ನು ಕೆಲವೊಬ್ರಿಗೆ ಹೇಳ್ಕೊಳಕ್ಕೆ ಆಗ್ತಾ ಇರುತ್ತೆ, ಕೆಲವೊಬ್ರಿಗೆ ಹೇಳ್ಕೊಳಕ್ಕಾಗಿರಲ್ಲ. ನಾನು ದಿನನಿತ್ಯ ಜೀವನದಲ್ಲಿ ಏನು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆಯಲ್ಲ ಅಂಥದನ್ನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಅನುಭವ ಯಾರಿಗೆಲ್ಲ ಆಗಿದೆ ಅದನ್ನು ನೀವು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ಯಾರಿಗಾದರೂ ಪರ್ಸ್ನಲಿ ಹರ್ಟ್ ಆಗಿದ್ದರೆ ಸಾರಿ. ಈ ರೀತಿ ಯಾರಾದರೂ ಯಾರಿಗಾದರೂ ಮಾಡಿದರೆ ಇವತ್ತೇ ಸ್ಟಾಪ್ ಮಾಡಿ. ಯಾಕೆ ಅಂದರೆ ಸ್ಟಾಪ್ ಮಾಡಿರಿ ಅನ್ನೋಕ್ಕೆ ನಾನು ಯಾರೂ ಅಲ್ಲ. ಸೊ ಕರ್ಮ ರಿಟರ್ನ್ಸ್ ಅಷ್ಟೇ, ನೀವು ಮಾಡಿದ್ದು ನೀವು ಅನುಭವಿಸ್ತೀರಾ. ಸೊ ಏನೋ ಶೇರ್ ಮಾಡ್ಕೋಬೇಕು ಅನಿಸ್ತು. ಇದು ಯಾರದೇ ಒಂದು ವೈಯಕ್ತಿಕ ವಿಚಾರ ಅಲ್ಲ, ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಆಗಿರುತ್ತೆ. ಓಕೆ, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತೀನಿ. ಇನ್ನು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you so much, bye.